ನಮಸ್ಕಾರ. ನಮ್ಮ ನಿರೀಕ್ಷೆಗಳು ಇರಬೇಕು, ಆದರೆ ಅತಿಯಾದ ನಿರೀಕ್ಷೆಗಳು ಅವಶ್ಯಕತೆ ಇಲ್ಲ. ಅತಿಯಾದ ನಿರೀಕ್ಷೆಗಳ ಅವಶ್ಯಕತೆ ನಮಗಿಲ್ಲ. ಮತ್ತು ನಿರೀಕ್ಷೆಗಳಿಲ್ಲದ ಬದುಕು ಇಲ್ಲ. ನಿರೀಕ್ಷೆ ಅಂದ್ರೆ ಬದುಕಿಗೆ ಇಂಧನ ಇತ್ತಂತೀರಿ. ಅದು ಸರಿಯಾಗಿ ಆ ಇತ್ತು ಅಂದ್ರೆ ನಮ್ಮ ಬದುಕು ಸರಿಯಾಗಿ ಸಾಗ್ತದೆ. ನಮ್ಮ ಬೈಕ್ಗಳಿಗೆ ಒಂದು ಕಾರ್ಬೊರೇಟರ್ ಅಂತ ಇರ್ತದೆ. ಅಲ್ಲಿ ಹಿತಮಿತ ಪ್ರಮಾಣದ ಇಂಧನ ಮತ್ತು ಗಾಳಿ ಸೇರ್ಕೊಂಡು ಇಂಜಿನ್ ಸಪ್ಲೈ ಮಾಡ್ತದೆ ಕಾರ್ಬೊರೇಟರ್. ಗಾಳಿ ಮತ್ತು ಇಂಧನ ಎರಡೂ ಇಂಜಿನಕ್ಕೆ ಸಪ್ಲೈ ಮಾಡ್ತದ ಅದು ಹಿತಮಿತ ಪ್ರಮಾಣದಲ್ಲಿ. ಅವಾಗ ಆ ಇಂಜಿನ್ನಲ್ಲಿ ಫೈರ್, ಬೆಂಕಿ ಅನ್ನೋದಿದಾಗ್ತದ, ಉಜನ್ ಉರಿಯಕ್ ಶುರುವಾಗ್ತದ. ಉರಿದಾಗ ಆ ಶಕ್ತಿ ಬಿಡುಗಡೆಯಾಗಿ ನಮ್ಮ ಬೈಕ್ ಚಲಾವಣೆ ಆಗ್ತದೆ. ಹಂಗ ನಮ್ಮ ಅಲ್ಲಿ ಆ ಕಾರ್ಬೊರೇಟರ್ನಲ್ಲಿ ಹೆಚ್ಚಿಗೆ ಇಂಧನ ಬಿಡುಗಡೆ ಆಯ್ತಂದ್ರೆ ಇಂಜಿನ್ ತೊಂದರೆ ಆಗ್ತದೆ, ಅದು ಸರಿಯಾಗಿ ಸಾಗಕ್ಕೆ ಸಾಧ್ಯ ಆಗೋದಿಲ್ಲ. ಗಾಳಿನೂ ಹೆಚ್ಚಾಗ್ಬಾರ್ದು, ಈ ಕಡೆ ಇಂಧನನೂ ಹೆಚ್ಚಾಗ್ಬಾರ್ದು, ಎರಡೂ ಒಂದು ಪ್ರಮಾಣದಲ್ಲಿ ಹಿತಮಿತ ಪ್ರಮಾಣದಲ್ಲಿ ಇರಬೇಕು. ಹಂಗ ನಮ್ಮ ಬದುಕಿನ ಈ ಇಂಧನ ಏನದಲ್ಲ, ಅದು ನಿರೀಕ್ಷೆಗಳು. ಅದನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊಳ್ಬೇಕಾದಂಥ ಸಂದರ್ಭದಲ್ಲಿ ನಾವುಗಳು ಹಿತಮಿತ ನಿರೀಕ್ಷೆಗಳನ್ನು ಹೊಂದಬೇಕಾಗ್ತದ. ಅತಿಯಾದ ನಿರೀಕ್ಷೆಗಳಿಂದ ಅಪಾಯ ಆದ ಅನಾಹುತಕ್ಕೊಳಗಾಗ್ತೀವಿ. ಮತ್ತು ಅಪೇಕ್ಷೆಗಳು ಇರಬೇಕು ನಮ್ಗೆ. ಮಿತಿ ಮೀರಿ ಅಪೇಕ್ಷೆಗಳಿದ್ದು ಅಂದ್ರೆ ತಪ್ಪು ಬರ್ತದೆ. ಮಿತಿ ಮೀರಿ ಅಪೇಕ್ಷೆಗಳು ಅವಶ್ಯಕತೆನೂ ಇಲ್ಲ. ನಿರೀಕ್ಷೆ ಇರಬೇಕು, ಅಪೇಕ್ಷೆಗಳು ಇರಬೇಕು, ಆದರೆ ಅವು ಒಂದು ಹಿತಮಿತದಲ್ಲಿರ ಹಿತವಾಗಿರಬಹುದು, ನಮಗೆ ಹಿತವಾಗಿರುವಂತೆ ಮಿತಿಯಲ್ಲಿ ಇರಬೇಕು. ನಮ್ಮ ಮಿತಿಯಲ್ಲಿ ನಮ್ಮ ಹಿತದ ನಮಗೆ ಹಿತವನ್ನುಂಟು ಮಾಡುವಂತೆ ಇರಬೇಕು. ಇವು ಎರಡೂ ಸರಿಯಾಗಿದ್ದವು ಅಂದ್ರ ನಮ್ಮ ಜೀವನದಲ್ಲಿ ಪರೀಕ್ಷೆಗಳು ನಿತ್ಯ ಇರ. ಇಲ್ಲಂದ್ರೆ ಪ್ರತಿದಿನವೂ ನಾವು ಪರೀಕ್ಷೆಗೆ ಸಿದ್ಧರಾಗ್ಬೇಕ. ಪ್ರತಿದಿನನೂ ನಾವು ಸಂಭ್ರಮಿಸಬೇಕು ಅಂತಂದ್ರೆ ನಿರೀಕ್ಷೆಗಳು ಕಡಿಮೆ ಆಗ್ಬೇಕು, ಅಪೇಕ್ಷೆ ಅಪೇಕ್ಷೆಗಳು ಕಡಿಮೆ ಆಗ್ಬೇಕು. ಅತಿಯಾಗಿ ಅಲ್ಲ, ಮತ್ತೆ ಇಲ್ಲದೆ ಇತ್ತೂ ಉಪಯೋಗ ಇಲ್ಲ. ಹಂಗಿತ್ತು ಅಂದ್ರೆ ಪ್ರತಿದಿನನೂ ಪರೀಕ್ಷೆಗಳಿಗೆ ನಾವು ಪಾರ ಇರ್ತೀವಿ. ಎಲ್ಲ ಪ್ರತಿದಿನನೂ ನಾವು ಪರೀಕ್ಷೆಗಳನ್ನ ಎದುರಿಸ್ಬೇಕಾಗ್ತದ, ಕಷ್ಟಗಳನ್ನ ಎದುರಿಸ್ಬೇಕಾಗ್ತದ, ತೊಂದರೆಗಳನ್ನ ಎದುರಿಸ್ಬೇಕಾಗ್ತದ. ಪ್ರತಿದಿನ ಪರೀಕ್ಷೆಗಳು ಒಳಪಡಕತ್ತೇವ ಅಂದ್ರೆ ಜೀವನನೇ ಬೇಸರ ಆಗಿಬಿಟ್ಟದ ನಮ್ಗೆ. ಏನಪ್ಪ ಏನ್ ಮಾಡಿದ್ರು ನಮ್ ಬದುಕಿನಾಗ ಇಟ್ಟೇ ಅದದ, ನಮ್ಮ ಮನೆ ಬರ ಇಷ್ಟೇ ಆದದ ಅನ್ನೋ ಒಂಥರ ನಿರಾಸೆ, ಜುಗುಪ್ಸೆ ಜುಗುಪ್ಸೆಗಳು ನಮ್ಮ ಜೀವನದಲ್ಲಿ ಆವರಿಸಲು ಶುರುವಾಗಿಬಿಡ್ತವೆ. ಅದ್ರ ಸಲುವಾಗಿ ನಿತ್ಯ ಪರೀಕ್ಷೆಯಿಂದ ಪಾರಾಗ್ಬೇಕು ಅಂತಂದ್ರೆ ನಾವು ನಿರೀಕ್ಷೆ ಮತ್ತು ಅಪೇಕ್ಷೆಗಳನ್ನ ಹಿತವಾಗಿರುವಂತೆ ನೋಡಿಕೊಳ್ಬೇಕು, ಮಿತವಾಗಿರುವಂತೆ ನೋಡಿಕೊಳ್ಬೇಕು. ಮತ್ತು ಉಪೇಕ್ಷೆ ಇರಬೇಕು ನಮ್ಮಲ್ಲಿ. ಎಲ್ಲದಕ್ಕೂ ಉಪೇಕ್ಷೆ ಮಾಡೋದಲ್ಲ, ಉಪೇಕ್ಷೆ ಇರ್ಬೇಕು. ಉಪೇಕ್ಷೆ ಮಾಡೋದನ್ನ ನಾವು ಕಲಿಬೇಕು. ಕೆಲವೊಂದು ನಾವು ಗೊತ್ತಿದ್ದು ಗೊತ್ತಿಲ್ಲಾರ್ದಂಗಿರ್ಬೇಕು, ಕೆಲವೊಂದು ತಿಳಿದು ತಿಳಿದಾರ್ದಂಗಿರ್ಬೇಕು, ನೋಡಿ ನೋಡ್ಲಾರ್ದಂಗೆ ಇರ್ಬೇಕು, ಕೆಲವೊಂದು ಅಲಕ್ಷ್ಯ ಮಾಡ್ತಾ ಸಾಗ್ಬೇಕಾಗ್ಯದ. ನಾವು ಉಪೇಕ್ಷೆ ಮಾಡ್ಬೇಕಾಗ್ಯದ. ಇಲ್ಲಿ ಎಲ್ಲವನ್ನ ಮನ್ಸಿಗೆ ತಗೊಂಡೇವು ಅಂತಂದ್ರ ಮನದ ಆರೋಗ್ಯ ತಪ್ ಹ್ಮ್ ತಪ್ಪಿಬಿಡ್ತದ, ಜೀವನದ ಆರೋಗ್ಯನೂ ತಪ್ಪಿಬಿಡ್ತದ. ಪ್ರತಿದಿನದ ಪರೀಕ್ಷೆಯನ್ನ ನಾವು ಪಾರಾಗ್ಬೇಕಂದ್ರ ಅಲ್ಲಲ್ಲಿ ಉಪೇಕ್ಷೆಗಳನ್ನ ನಾವು ಮಾಡ್ಲೇಬೇಕಾಗ್ತದ. ಮತ್ತೆ ಎಲ್ಲದಕ್ಕೂ ಉಪೇಕ್ಷೆ ಮಾಡ್ಯಾವಂದ್ರ ಜೀವನನೇ ನಮ್ಮನ್ನ ಉಪೇಕ್ಷೆ ಮಾಡಿಬಿಡುತ್ತೆ. ಜೀವನ ನಮ್ಮನ್ನ ಉಪೇಕ್ಷೆ ಮಾಡಬಾರದು ಅಂತಂದ್ರ ನಾವು ಕೆಲವು ವಿಚಾರಗಳಲ್ಲಿ ಮಾತ್ರ ಉಪೇಕ್ಷೆಯನ್ನು ಹೊಂದಿರಬೇಕು, ಎಲ್ಲಾ ವಿಚಾರಗಳಲ್ಲಿ ಉಪೇಕ್ಷೆಗಳನ್ನು ಹೊಂದಿರಬಾರದು. ಹಂಗ ಆದಾಗ ಮಾತ್ರ ನಮ್ಮ ಆಕಾಂಕ್ಷೆಗಳು ಈಡೇರ್ತವ. ನಮ್ಮ ಆಕಾಂಕ್ಷೆಗಳೇನದವಲ್ಲ ಅವು ಈಡೇರ್ತವ. ಆ ಆಕಾಂಕ್ಷೆಗಳು ಈಡೇರ್ಬೇಕು ಅಂತಂದ್ರ ನಮ್ಮ ಯೋಗ್ಯತೆಗೆ ತಕ್ಕಂತೆ ಆಕಾಂಕ್ಷೆಗಳನ್ನ ನಾವು ಇಟ್ಕೊಳ್ಬೇಕಾಗ್ತದೆ. ನನ್ನ ಯೋಗ್ಯತೆಗೆ ತಕ್ಕಂತೆ, ನನ್ನ ಬುದ್ಧಿಮತ್ತೆಗೆ ತಕ್ಕಂತೆ, ನನ್ನ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ನನ್ನ ಆಕಾಂಕ್ಷೆಗಳು ಇರಬೇಕು. ಅಂದಾಗ ಮಾತ್ರ ಆ ಅಂದುಕೊಂಡಂತ ಆಕಾಂಕ್ಷೆಗಳೆಲ್ಲ ಈಡೇರ್ತವ. ಇಲ್ಲಾಂದ್ರೆ ಈಡೇರೋದಿಲ್ಲ, ವ್ಯರ್ಥ ಪ್ರಯತ್ನ ಆಗ್ಬಿಡ್ತದೆ. ವ್ಯರ್ಥ ಪ್ರಯತ್ನದಿಂದ ನಮ್ಮ ಬದುಕಿನಲ್ಲಿ ಯಶಸ್ಸು ಸಿಗೋತೇವು, ದೂರ ಆಗ್ತವೆ. ಬದುಕಿನಲ್ಲಿ ನಾವು ಯಶಸ್ಸನ್ನ ಪಡಿಬೇಕು, ಗೆಲುವನ್ನ ಸಾಧಿಸ್ಬೇಕು, ಸಂತೃಪ್ತಿಯನ್ನ ನಮ್ಮ ಮನಸ್ಸಿನಾಗ ನಾವು ತುಂಬ್ಕೋಬೇಕು ಅಂತಂದ್ರೆ ನಮ್ಮ ಆಕಾಂಕ್ಷೆಗಳೇನದಾವಲ್ಲ ನಮ್ಮ ಯೋಗ್ಯತೆಗೆ ತಕ್ಕಂತೆ ಇರಬೇಕು. ನಮ್ಮ ಯೋಗ್ಯತೆಗೆ ತಕ್ಕಂತೆ ಇರುವಂತ ಆಕಾಂಕ್ಷೆಗಳನ್ನ ನಾವು ಹೊಂದ್ಬೇಕಾಗ್ತದೆ. ಈ ನಮ್ಮ ಯೋಗ್ಯತೆಗೆ ತಕ್ಕಂತೆ ಇರ್ಬೇಕಾದ ಆಕಾಂಕ್ಷೆಗಳು ನಾವು ಹೊಂದ್ಬೇಕಂತಂದ್ರ ಅವ್ರು ನೋಡಿ ಇವ್ರು ನೋಡಿ ನಮ್ಮ ಆಕಾಂಕ್ಷೆಗಳನ್ನು ನಾವು ರೂಪಿಸ್ಕೊಳ್ಳೋದಲ್ಲ, ನಮ್ಮ ಯೋಗ್ಯತೆಯನ್ನು ನೋಡಿ ನಾವು ರೂಪಿಸ್ಕೊಳ್ಬೇಕು. ನಾವು ಇತ್ತೀಚೆಗೆ ಏನ್ ಮಾಡ್ತೀವಿ ಅಂದ್ರೆ ಅವ್ರ ಹಂಗಾರಂದ್ರ ಅವ್ರಂಗ್ ನಾವು ಇರಕ್ ಹೋಗ್ತೀವಿ, ಇವ್ರು ಹಿಂಗಾರಂದ್ರ ಇವ್ರಂಗ್ ನಾನು ಆಗ್ಬೇಕಂತ ಹೋಗ್ತೀನಿ. ನಾನು ನಾನೇ, ನನ್ನಂಗೆ ಯಾರೂ ಇಲ್ಲ ಈ ಪ್ರಪಂಚದಾಗ ಅನ್ಕೋಬೇಕು. ಈ ಪ್ರಪಂಚದಲ್ಲಿ ನಾನೊಬ್ಬ ಯೂನಿಕ್, ನಾನೊಬ್ಬ ವಿಶಿಷ್ಟ, ನನ್ನಂತೆ ಇರುವತ್ತು ನಾನೊಬ್ಬನೇ, ಮತ್ತಾರೂ ಇಲ್ಲ ಅನ್ನೋದನ್ನ ನಾವು ನಮ್ಮ ಮನಸ್ಸಿನ ಮನದಟ್ಟು ಮಾಡ್ಕೊಂಡು ಇರ್ಬೇಕು.
ಅವಾಗ ಅವ್ರಂಗಾಗೋದು ಇವ್ರಂಗಾಗೋದು ಬೇಕಾಗಲ್ಲ, ನನ್ನಕ್ ನಾನು ಆಗ್ಬೇಕಾಗ್ತದ. ನನ್ನಂಗ ನಾನು ಅನ್ನಂದ್ರೆ ಸಾಕು, ಇಡೀ ಪ್ರಪಂಚ ನನ್ನನ್ನು ಗುರ್ತಿಸ್ತದ. ಆ ರೀತಿಯಾಗಿ ನನ್ನಂತೆ ನಾನಾಗುವ ಒಂದು ಬಯಕೆ ನಮ್ಮ ಮನಸ್ಸಿನಲ್ಲಿ ಇರಬೇಕೇ ಹೊರತು ಅವ್ರಂಗ ಆಗ್ಬೇಕು, ಇವ್ರಂಗ ಆಗ್ಬೇಕು, ಅದ್ರಂಗ ಆಗ್ಬೇಕು, ಇದ್ರಂಗ ಬೇಡ. ಅವಾಗ ನನ್ನಂಗ ನಾನಾಗ್ಬೇಕು ಮನಸ್ಸಿನಾಗ ಬಂತು, ನಮ್ಮ ಆಕಾಂಕ್ಷೆಗಳು ಸರಿಯಾಗತ್ತ. ಅವ್ರಂಗ ಆಗ್ಬೇಕು ಇವ್ರಂಗ, ಅಲ್ಲಿ ಆಕಾಂಕ್ಷೆಗಳು ತಪ್ಪಿರ್ತಾವ. ಅದು ಅವ್ರ ಶಕ್ತಿ ಸಾಮರ್ಥ್ಯಕ್ಕೆ ಇರ್ತಕ್ಕಂಥ ಆಕಾಂಕ್ಷೆಗಳು, ನಮ್ಮ ಶಕ್ತಿ ಸಾಮರ್ಥ್ಯಕ್ಕಲ್ಲ. ನಮ್ದು ಅವ್ರಕಿನ್ನ ಹೆಚ್ಚಿನ ಶಕ್ತಿ ಸಾಮರ್ಥ್ಯ ಇರ್ಬೋದು ಅಥವಾ ಬೇರೆನೇ ಇರ್ಬೋದು ನಮ್ದು. ನಾವು ತಿಳ್ಕೋಬೇಕು, ನಮ್ಮನ್ನ ನಾವ್ ಇರ್ಬೇಕು. ಆ ರೀತಿ ನಮ್ಮ ಆಕಾಂಕ್ಷೆಗಳನ್ನ ನಾವು ರೂಪಿಸ್ಕೊಳ್ತಾ ಸಾಗ್ಬೇಕು. ಸಾಗ್ದೇವಂದ್ರ ನಾವು ವಿಶಿಷ್ಟ ವ್ಯಕ್ತಿಯಾಗಿ ಬೆಳೆಯೋದ್ರಲ್ಲಿ ಅನುಮಾನನೇ ಇಲ್ಲ. ಧನ್ಯವಾದಗಳು.